ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀಮತೋ ರಾಘವೇಂದ್ರಸ್ಯ ನಮಾಮಿ ಪದಪಂಕಜೇ ಕಾಮಿತಾಶೇಷಕಲ್ಯಾಣ ಕಲನಾಕಲ್ಪಪಾದಪೋ ಜಲಜ್ಯೇಷ್ಠನಿಭಾಕಾರಂ ಜಗದೀಶ ಪದಾಶ್ರಯಂ ಜಗತೀತಲ ವಿಖ್ಯಾತಂ ಜಗನ್ನಾಥ ಗುರುನ್ ಭಜೆ. Harikathamrutasara ಗುರುಗಳ ಕರುಣದಿಂದ ಪನಿತು ಬೇಳುವೆ, ಪರಮ ಭಗವದ್ಭಕ್ತರು ಇದನ್ನು ಆದರದಿ ಕೇಳುವುದು. ಶ್ರೀರಮಣಿ ಕರಕಮಲ ಪೂಜಿತ ಚಾರು ಚರಣ ಸರೋಜ ಬ್ರಹ್ಮ ಸಮೀರ ವಾಣಿ ಫಣೀಂದ್ರ ವೀಂದ್ರ ಭವೇಂದ್ರ ಮುಖ ವಿನುತ ನೀರಜ ಭವಾಂಡೋದಯ ಸ್ಥಿತಿ ಕಾರಣನೆ ಕೈವಲ್ಯದಾಯಕ ನರಸಿಂಹನ ನಮಿಪೆ ಕರುಣೆ ಪುದೆಮಗೆ ಮಂಗಳವಾ. ಕಲ್ಪಸಾಧನಾ ಸಂಧಿಯಲ್ಲಿ ವಾಯುದೇವರ ಮಹತ್ತರವಾದ ಸಾಧನೆ, ಕಲ್ಕಿಯಿಂದ ಆರಂಭ ಮಾಡಿಕೊಂಡು ವಾಯು ಪದವಿಯ ತನಕ ಬ್ರಹ್ಮ ಪದವಿಯ ತನಕ ಬರುವ ಸಾಧಕರ ಹೆಸರುಗಳನ್ನು ಹೇಳಿ, ಇಂತಹ ಸಾಧನೆಗಳಲ್ಲಿ ಮಾಡತಕ್ಕಂತಹ ಇವರ ಯೋಗ್ಯತೆ, ಸಾಧನೆ ಇವೆಲ್ಲವನ್ನೂ ಜಗನ್ನಾಥದಾಸರು ನಿರೂಪಣೆ ಮಾಡಿಕೊಟ್ಟು, ಕೊನೆಗೆ ಇವರ ಕಲ್ಕಿ ಪದದಿಂದ ಆರಂಭ ಮಾಡಿಕೊಂಡು ಬ್ರಹ್ಮ ಪದವಿಗೆ ಬಂದು ಪ್ರಳಯವನ್ನ ಆದ ಮೇಲೆ ಲಿಂಗಭಂಗ ಇವೆಲ್ಲವನ್ನೂ ಕೂಡ ಜಗನ್ನಾಥದಾಸರು ನಿರೂಪಣೆ ಮಾಡಿಕೊಟ್ಟಿದ್ದಾರೆ. ಬಹಳ ದೀರ್ಘವಾದ ವಿಚಾರವನ್ನ ಅನೇಕ ಪದ್ಯಗಳಲ್ಲಿ ಜಗನ್ನಾಥದಾಸರು ನಮಗೆ ಮಾಡಿಕೊಟ್ಟಿದ್ದಾರೆ. 11ನೇ ಪದ್ಯದಿಂದ ಆರಂಭ ಮಾಡಿಕೊಂಡು 41 ಪದ್ಯದ ಪರ್ಯಂತರವಾಗಿ ದೀರ್ಘವಾಗಿ ಈ ಒಂದು ಸಜ್ಜನೋತ್ತಮರಾದ ವಾಯುದೇವರ ಮಹಿಮೆಯನ್ನ ನಿರೂಪಣೆ ಮಾಡಿಕೊಟ್ಟಿದ್ದಾರೆ. ವಾಯುದೇವರ ಬಗ್ಗೆ ತಿಳಿಯುವುದು ಭಗವಂತನಿಗೆ ತುಂಬಾ ಪ್ರೀತಿ. ವಾಯುದೇವರ ಬಗ್ಗೆ ಯಾರು ತಿಳಿತಾರೆ ಅವರನ್ನ ಭಗವಂತ ತುಂಬಾ ಪ್ರೀತಿಯಿಂದ ನೋಡ್ತಾನೆ. ಪರಮಾತ್ಮನ ಬಗ್ಗೆ ಯಾರು ಚೆನ್ನಾಗಿ ತಿಳ್ಕೋತಾರೆ ಅವರನ್ನ ವಾಯುದೇವರು ಪ್ರೀತಿ ಮಾಡ್ತಾರೆ. ಆದ್ರಿಂದಲೇ ಹರಿಯ ಮತವೇ ಹನುಮನ ಮತ, ಹನುಮನ ಮತವೇ ಹರಿಯ ಮತ ಎಂಬುದಾಗಿ ನಿರೂಪಣೆ ಮಾಡಿದ್ದಾರೆ. ನಾವು 39ನೇ ಪದ್ಯದಲ್ಲಿ ಬ್ರಹ್ಮದೇವರ ಸಾಧನೆಯನ್ನ, ಬ್ರಹ್ಮದೇವರು ಏನು ಮಾಡಿಸ್ತಾರೆ ಎನ್ನುವುದನ್ನು ಕೂಡ ಹೇಳಿದ್ದಾರೆ.
ಬ್ರಹ್ಮದೇವರು 100 ವರ್ಷ ಸಾಧನೆ ಆದ ಮೇಲೆ ತನ್ನ ಕಲ್ಪದಲ್ಲಿ ಅವರವರನ್ನ ಕರೆದುಕೊಂಡು ಹೋಗುತ್ತಾರಂತೆ. ಅವರವರು ಅಂತ 2 ಬಾರಿ ಹೇಳಿದ್ದಾರೆ. ಅಲ್ಲಿ ಎಲ್ಲರನ್ನ, ತಾತ್ವಿಕರನ್ನ, ಅತಾತ್ವಿಕರನ್ನ, ಎಲ್ಲ ರೀತಿಯಾದ ಜೀವರನ್ನು ಕೂಡ ಕರ್ಕೊಂಡು ಹೋಗಿ ಸುಸ್ನಾನವನ್ನ ಮಾಡಿಸ್ತಾರೆ. ನಾವೆಲ್ಲ ಈಗ ಮಾಡುವ ನೀರು ಪ್ರಕೃತಿಯ ನೀರಲ್ಲಿ ಮಾಡ್ತೀವಿ, ಅದು ಪ್ರಕೃತಿಯ ಭಿನ್ನವಾದ ನೀರಿನಲ್ಲಿ ಸ್ನಾನವನ್ನು ಮಾಡಿಸ್ತಾರೆ. ಅದು ದೇವರ ಬೆವರೋದಕ. ಆ ದೇವರ ಬೆವರಿಂದ ಬಂದ ನೀರು ಲಕ್ಷ್ಮ್ಯಾತ್ಮಕವಾದದ್ದು. ಅದರೊಳಗೆ ಸ್ನಾನವನ್ನು ಮಾಡಿಸಿ ಲಿಂಗಭಂಗವನ್ನು ಮಾಡಿಸ್ತಾರೆ ಎಂಬುದನ್ನ ಹೇಳಿ, ಅದಾದ ಮೇಲೆ ಈ ಲಿಂಗ ಶರೀರವನ್ನು ಬಿಟ್ಟ ಮೇಲೆ ಪರಮಾತ್ಮನ ಉದರದಲ್ಲಿ ಪ್ರವೇಶ ಎಂಬತಕ್ಕಂತಹದ್ದನ್ನ ಸುಸ್ನಾನ ನಿಜ ಪರಿವಾರ ಸಹಿತದಿ ಮಾಡಿ ಹರಿಯುದರ ಪ್ರವೇಶಿಸುವರು. ಪರಮಾತ್ಮನ ಉದರವನ್ನ ಎಲ್ಲರೂ ಸಹಿತ ಪ್ರವೇಶವನ್ನು ಮಾಡ್ತಾರೆ. ಪ್ರವೇಶವನ್ನು ಮಾಡಿದ ಮೇಲೆ ಮುಂದೆ ಏನಾಗತ್ತೆ ಎಂಬುದನ್ನ 40ನೇ ಪದ್ಯದಲ್ಲಿ ಹೇಳ್ತಾ ಇದ್ದಾರೆ. ವಾಸುದೇವನ ಉದರದೊಳಗೆ ಪ್ರವೇಶಗೈದ ನಂತರದಿ ನಿರ್ದೋಷ ಮುಕ್ತರು ಉದರದಿಂಪರಮಟ್ಟು ಹರುಷದಲ್ಲಿ ಈಶನಿಂದಾಜ್ಞೆಯ ಪಡೆದ ನಂತಾಸನ ಸಿತದ್ವೀಪ ಮೋಕ್ಷ ದಿವಾಸವಾಗಿ ವಿಮುಕ್ತ ದುಃಖರು ಸಂಚರಿಸುತ್ತಿಗರು. ಪದಚ್ಛೇದ. ವಾಸುದೇವನ ಉದರದ ಒಳಗೆ ಪ್ರವೇಶ ಗೈದ ಅನಂತರದಿ ನಿರ್ದೋಷ ಮುಕ್ತರು ಉದರದಿಂ ಪೊರಮಟ್ಟು ಹರುಷದಲ್ಲಿ ಈಶನಿಂದ ಆಜ್ಞೆಯ ಪಡೆದು ಅನಂತಾಸನ ಸಿತದ್ವೀಪ ಮೋಕ್ಷದಿ ವಾಸವಾಗಿ ವಿಮುಕ್ತ ದುಃಖರು ಸಂಚರಿಸುತ್ತಿಹರು. ವಾಸುದೇವನ ಉದರದಲ್ಲಿ ಪ್ರವೇಶ ಮಾಡಿದರು ಅಂತ ಹೇಳಿದರು 39ನೇ ಪದ್ಯದಲ್ಲಿ. 40ನೇ ಪದ್ಯದಲ್ಲಿ ವಾಸುದೇವನ ಉದರ ಲಯಕಾಲದಲ್ಲಿ ವಿರಜಾಸ್ನಾನದಿಂದ ಲಿಂಗಭಂಗ ಮಾಡಿಕೊಂಡು ವಾಸುದೇವನ ಉದರದಲ್ಲಿ ಪ್ರವೇಶವನ್ನ ಮಾಡಿದ ನಂತರದಲ್ಲಿ ಅವರು ನಿರ್ದೋಷರಾಗಿ ಬಿಟ್ರು. ಅಲ್ಲಿಯ ತನಕ ಲಿಂಗದೇಹ ಇತ್ತು, ದೋಷ ಇತ್ತು. ಯಾವಾಗ ಲಿಂಗದೇಹ ಭಂಗವಾಯಿತು, ಹೊರಟೋಯ್ತು, ಅವರು ನಿರ್ದೋಷರಾದ ಮುಕ್ತರು ಸೃಷ್ಟಿಕಾಲದಲ್ಲಿ ಹೊರಗೆ ಬಂದು ಶ್ವೇತದ್ವೀಪದಲ್ಲಿ ಮೇಷ ಅಂದ್ರೆ ಲಕ್ಷ್ಮೀಪತಿ, ಮಾ ಈಶಾ, ಮಾ ಅಂದ್ರೆ ಲಕ್ಷ್ಮೀದೇವಿ, ಅವಳಿಗೆ ಈಶಾ ಅಂದ್ರೆ ಒಡೆಯ, ಲಕ್ಷ್ಮೀಪತಿಯ ದರ್ಶನ ಮಾಡಿ ಅವನಿಂದ ಅನುಜ್ಞೆಯನ್ನು ಪಡೆದು, ಅಂದ್ರೆ ಯಾರಪ್ಪ ಅಂದ್ರೆ ಮುಕ್ತಿಪ್ರದ ವಾಸುದೇವ. ಅದನ್ನೇ ಅವ್ರು ಹೇಳ್ತಾರಲ್ಲ, ವಾಸುದೇವನ ಉದರದೊಳಗೆ ಪ್ರವೇಶ. ವಾಸುದೇವ ಯಾರಪ್ಪ ಅಂದ್ರೆ ಮುಕ್ತಿನಾಮಕ, ಮುಕ್ತಿಪ್ರದ ವಾಸುದೇವ ತುರ್ಯನಾಮಕ. ಅವನ ದರ್ಶನ ಮಾಡಿ ಅವನ ಆಜ್ಞೆಯನ್ನು ಪಡೆದು ಅನಂತಾಸನ. ಸಿತ ಅಂದ್ರೆ ಶ್ವೇತ, ಮತ್ತು ಮೋಕ್ಷ ವೈಕುಂಠಾದಿ ಮುಕ್ತಲೋಕದಲ್ಲಿ ವಾಸವಾಗಿ ದುಃಖ ವಿಮುಕ್ತರಾಗಿ ಸಂಚರಿಸ್ತಾ ಇರ್ತಾರೆ. ಭಗವಂತನ ಉದರದಲ್ಲಿ ಪ್ರವೇಶ ಮಾಡಿದರು ಅಂದ ಕೂಡಲೇ ಎಲ್ಲರೂ ನಿದ್ದೆ ಮಾಡ್ತಾ ಇರ್ತಾರೆ ಅಂತ ತಿಳಿಬಾರದು. ಧ್ಯಾನಂಗತಾನ್ ಶ್ರುತಿಗತಾಂಶ ವಿಮುಕ್ತಿ ಸಂಸ್ಥಾನ್ ಅಂತೇಳಿ ಆಚಾರ್ಯ ಹೇಳ್ತಾರೆ. ಅವರೆಲ್ಲರೂ ಕೂಡ ಬಹಿರ್ನಿರ್ಗತ್ಯತೆ ಜೀವಾಹ ವಾಸುದೇವಾಜ್ಞೆಯ ತದಾ ವಾಸಂ ಚಕ್ರುರ್ ಯಥಾ ಯೋಗ್ಯಂ ಶ್ವೇತದ್ವೀಪಾದಿಕೇಶು ಚ ಅಂತ ಪದ್ಮಪುರಾಣದ ಪ್ರಮಾಣದಲ್ಲಿ ಹೇಳ್ತಾ ಇದ್ದಾರೆ. ಲಯವಾದ ಮೇಲೆ ಬ್ರಹ್ಮದೇವರ 100 ವರ್ಷ ಪರ್ಯಂತ ಲಿಂಗದೇಹ ಭಂಗ ಹೊಂದಿದ ಮುಕ್ತರು ಧ್ಯಾನವನ್ನು ಮಾಡ್ತಾ ಆನಂದದಿಂದ ಭಗವಂತನ ಉದರದಲ್ಲಿರ್ತಾರೆ, ನಿದ್ದೆ ಮಾಡೋದಿಲ್ಲ. ಅಲ್ಲ, ನಿದ್ದೆ ಮಾಡಿದ್ರು ಅಂತ ಹೇಳಿದ್ರೆ ಏನ್ ತಪ್ಪು? ಇಲ್ಲ, ಇನ್ನು ನಿದ್ದೆ ಜೀವನಿಗಿಲ್ಲ. ಯಾಕೆ ಅಂದ್ರೆ ಮುಕ್ತರು ನಿರ್ದೋಷರು. ದೋಷ ಅಂದ್ರೆ ನಿದ್ದೆ, ಅಜ್ಞಾನದ ವಿಚಾರ ಅದು. ಆದ್ದರಿಂದ ಮುಂದೆ ಲಯಕಾಲ ಕಳೆದು ಸೃಷ್ಟಿಕಾಲ ಬಂದಾಗ ಉದರದಿಂದ ಹೊರಗೆ ಬಂದು ಶ್ವೇತದ್ವೀಪದಲ್ಲಿ ಮೇಷ ಮಾ ಈಶಾ ಮೇಷ ರಮೇಶ ಪದ್ಮನಾಭನ ದರ್ಶನವನ್ನು ಮಾಡ್ತಾರೆ. ಅಷ್ಟರವರೆಗೆ ಲಿಂಗ ಶರೀರ ಇಲ್ಲದೆ ಇದ್ರೂ ಭಗವಂತನ ಇಚ್ಛಾವರಣ ಇರುತ್ತೆ, ಭಗವಂತನ ಇಚ್ಛಾವರಣ ಇರುತ್ತೆ. ಅದಕ್ಕೆ ರಾಘವೇಂದ್ರ ಸ್ವಾಮಿಗಳು ಆನಂದ ಮಾತ್ರ ವಪುಷ ಅನುಸೃತಿ ಅಂತೆಲ್ಲ ಹೇಳಿದ್ದಾರೆ. ಆನಂದ ಮಾತ್ರ ದೇಹ ಇದ್ರೂ ಕೂಡ, ಲಿಂಗಭಂಗ ಆಗಿದ್ರೂ ಕೂಡ ತದನುಭವರಹಿತ ನಾಮಂತ, ಲಿಂಗದೇಹದ ಆವರಣ ಇಲ್ಲದೇ ಇದ್ರು, ಅವರಿಗೆ ಸ್ವರೂಪದ ಆವಿರ್ಭಾವ ಆಗಿದ್ರು ಕೂಡ, ಆನಂದಮಯವಾದ ಶರೀರ ಇದ್ರೂ ಕೂಡ ಅನುಭವ ಇಲ್ಲ. ಯಾಕೆಂದ್ರೆ ಪರಮಾತ್ಮನ ಇಚ್ಛೆ ಎಂಬತಕ್ಕಂಥ ಒಂದು ಆವರಣ ಇದೆ. ಆ ಆವರಣ ಪದ್ಮನಾಭನ ದರ್ಶನ ಆಯಿತು ಅಂದ್ರೆ ಅವನ ಇಚ್ಛಾವರಣವನ್ನು ತೆಗೆದು ಮುಕ್ತಲೋಕದಲ್ಲಿ ವಿಹರಿಸಲಿಕ್ಕೆ ಅನುಜ್ಞೆ ಕೊಡುತ್ತಾನೆ. ನಾವೆಲ್ಲ ಸಾಮಾನ್ಯವಾಗಿ ಮೊದಲು ಮೊದಲು ತಿಳಿದಿದ್ವಿ, ನಾವೆಲ್ಲರೂ ಮೋಕ್ಷ ವೈಕುಂಠದಲ್ಲೇ ಪಡೀತೀವಿ, ವೈಕುಂಠದಲ್ಲೇ ಇರ್ತೀವಿ ಅಂತ. ಮೋಕ್ಷ ಅದಕ್ಕೆ 13ನೇ ದಿವಸ ವೈಕುಂಠ ಸಮಾರಾಧನೆ, ವೈಕುಂಠಕ್ಕೆ ಹೋಗೇ ಬಿಟ್ಟ ಅಂತ ನಾವೆಲ್ಲ ಹೇಳ್ತೀವಿ. ಹಾಗಲ್ಲ, ಅನಂತಾಸನ ಸಿತದ್ವೀಪಗಳನ್ನ ವಿಶೇಷವಾಗಿ ಜಗನ್ನಾಥದಾಸರು ಸಿತದ್ವೀಪ, ಅನಂತಾಸನ, ಮೋಕ್ಷದಿ ಅಂತ ಮೂರು ಹೇಳಿದ್ದಾರೆ. ಮೋಕ್ಷ ಲೋಕಗಳಂತ ಸಾಧಾರಣವಾಗಿ ಹೇಳಿದ್ದಾರೆ. ಹಾಗಾದ್ರೆ ಯಾವ್ಯಾವುದು ಅಂತಂದ್ರೆ, ಭೂಲೋಕವು ಕೇಚಿದತ್ರೈವ ಮುಚ್ಚಂತೆ ಅಂತ. ಕೆಲವರು ಇಲ್ಲೇ ಓಡಾಡ್ತಾ ಮುಕ್ತರಾಗಿರ್ತಾರೆ ಮುಕ್ತಲೋಕದಲ್ಲಿ. ಇಲ್ಲಿ ಏಕಗುಣೋಪಾಸಕರಾಗಿರ್ತಕ್ಕಂತಹ ತೃಣಾದಿ ಜೀವರು ಮುಕ್ತರಾಗಿ ವಿಹಾರವನ್ನು ಮಾಡ್ತಾರೆ. ಲಿಂಗದೇಹ ಕಳ್ಕೊಂಡಿರ್ತಾರೆ. ಅದೇ ಲಿಂಗದೇಹವನ್ನು ಕಳ್ಕೊಳ್ಳಿಕ್ಕೆ ವಿರಜಾನದಿ ಬ್ರಹ್ಮಾಂಡದ ಹೊರಗೆ ಇರ್ತಕ್ಕಂತಹದ್ದು, ಒಳಗಿರ್ತಕ್ಕಂಥದ್ದು. ಬ್ರಹ್ಮಾಂಡದ ಹೊರಗೆ ಕೆಲವರಿಗೆ ಸ್ನಾನ, ಬ್ರಹ್ಮಾಂಡದ ಒಳಗೆ ಕೆಲವರಿಗೆ ಸ್ನಾನ. ಏಕಗುಣೋಪಾಸಕರಾಗಿರ್ತಕ್ಕಂತಹ ತೃಣಾದಿ ಜೀವರು ಮುಕ್ತರಾಗಿ ವಿಹಾರ ಮಾಡ್ತಾರೆ. ತೃಣಜೀವರಲ್ಲ. ಭೂರ್ಲೋಕದಲ್ಲಿ ಸಚ್ಚಿದಾನಂದ ಆತ್ಮೇತಿ ಅಂತ ಸತು ಚಿತು ಆತ್ಮ ಅಂತ ಚತುರ್ಗುಣೋಪಾಸಕರಾಗಿರ್ತಕ್ಕಂಥ ಮನುಷ್ಯೋತ್ತಮರು ಭೂರ್ಲೋಕದಲ್ಲಿ ವಾಸ ಮಾಡ್ತಾರೆ, ಮುಕ್ತರಾಗುತ್ತಾರೆ. ಸ್ವರ್ಗಲೋಕದಲ್ಲಿ ಚಕ್ರವರ್ತಿಗಳು. ನೋಡ್ರಿ, ಎಲ್ಲಿ ತನಕ ತಾರತಮ್ಯ ಇರುತ್ತೆ. ತಾರತಮ್ಯ ಇಲ್ಲ, ನಾವು ಎಲ್ಲ ಅವರೆಲ್ಲ ಒಂದೇ ಅಂತ ಕಿರ್ಚಾಡ್ತಾರೆ. ಮುಂದೆ ಭುವರ್ಲೋಕದಲ್ಲಿ ಆದ್ಮೇಲೆ, ಸ್ವರ್ಗಲೋಕದಲ್ಲಿ ಆದ್ಮೇಲೆ ಮಹರ್ಲೋಕದಲ್ಲಿ ಮನುಷ್ಯ ಗಂಧರ್ವರು ಇರ್ತಾರೆ, ಜನೋಲೋಕದಲ್ಲಿ ದೇವಗಂಧರ್ವರು ಇರ್ತಾರೆ, ತಪೋಲೋಕದಲ್ಲಿ ಚಿರಪಿತೃಗಳಿರ್ತಾರೆ, ಸತ್ಯಲೋಕದಲ್ಲಿ ಅಜಾನಜರಿರ್ತಾರೆ, ವೈಕುಂಠದಲ್ಲಿ ಕರ್ಮಜಾತಿ ದೇವತೆಗಳು. ಹೀಗೆ ಮುಕ್ತರು ಆಯಾ ಲೋಕಗಳಲ್ಲೇ ವಾಸ ಮಾಡ್ತಾರೆ. ಸಂಚಾರಕ್ಕೆ ನಿಯಮ ಇಲ್ಲ, ಎಲ್ಲ ಲೋಕಗಳಲ್ಲೂ ಸಂಚಾರ ಮಾಡಬಹುದು. ಇನ್ನೊಂದು ವಿಶೇಷ ಅಂತೆ, ಕೆಲವರ ಯೋಗ್ಯತೆ ಇದ್ರೆ ನಾವೆಲ್ಲೆಲ್ಲಿದ್ದು ಏನೇನು ಸಾಧನೆ ಮಾಡಿದ್ವಿ ಅನ್ನೋದನ್ನು ನೋಡಬಹುದಂತೆ. ಅವರ ವ್ಯಾಪ್ತಿ, ಅವರ ಯೋಗ್ಯತೆ ಇದ್ರೆ ಯಾವ ವಂಶದಲ್ಲಿ ಬಂದಿದ್ವಿ, ಎಲ್ಲೆಲ್ಲಿ ನಾವು ಸಾಧನೆ ಮಾಡಿದ್ವಿ, ಏನೇನು ಗುರುಗಳು ಸಿಕ್ಕಿದ್ರು ಎಲ್ಲದಲ್ಲೂ ಗೊತ್ತಾಗತ್ತಂತೆ ಕೆಲವರಿಗೆ. ವಾಯುದೇವರಿಗೆ ಮಾತ್ರ ಮುಕ್ತಾಮುಕ್ತ ಲೋಕಗಳಲ್ಲಿ ಎಲ್ಲ ಕಡೆ ಸಂಚಾರದ ವರವನ್ನು ಪರಮಾತ್ಮ ವಾಯುದೇವರಿಗೆ ಕೊಟ್ಟಿದ್ದಾನೆ. ಅರ್ಥ ಆಯ್ತಲ್ಲ? ವಾಯುದೇವರಿಗೆ ಕೊಟ್ಟಿದ್ದಾನೆ ಅಂದ್ರೆ ಬ್ರಹ್ಮದೇವರಿಗೆ ಮೋಕ್ಷ ಆಗಿದೆ, ವಾಯುದೇವರಿಗೆ ಇನ್ನೂ ಆಗಿಲ್ಲ. ಆಗಿಲ್ಲದೆ ಇದ್ದರೂ ಕೂಡ ವಾಯುದೇವರಿಗೆ ಮಾತ್ರ ಮುಕ್ತಾಮುಕ್ತ ಲೋಕದಲ್ಲಿ ಪರಮಾತ್ಮ ಎಲ್ಲ ಕಡೆ ಸಂಚಾರ ಮಾಡತಕ್ಕಂತಹ ವರವನ್ನು ನೀಡಿದ್ದಾನೆ ಪರಮಾತ್ಮ. ಆದ್ದರಿಂದಲೇವೇ ವಾಸುದೇವನ ಉದರದೊಳಗೆ ಪ್ರವೇಶಗೈದಾನಂತರದಿ ನಿರ್ದೋಷ ಮುಕ್ತರು. ನಿರ್ದೋಷ ಮುಕ್ತರು ವಾಸುದೇವನ ಉದರದಲ್ಲಿ ಪ್ರವೇಶವನ್ನು ಮಾಡಿದ ನಂತರದಲ್ಲಿ ಸೃಷ್ಟಿಕಾಲ ಪ್ರಾರಂಭ ಆದ ಮೇಲೆ ಉದರದಿಂಪೊರಮಟ್ಟು ಹರುಷದಲ್ಲಿ ಈಶನಿಂದಾಜ್ಞೆಯ, ಅದೇ ಇಚ್ಛಾವರಣದ ಅಪಸರಣ ಮಾಡ್ತಾನೆ ಪರಮಾತ್ಮ. ಏನಂ ಮೋಚಯಾಮಿ ಅಂತ ದೇವರು ಹೇಳಬೇಕು, ಇವನನ್ನ ಸಂಸಾರದ ದುಃಖದಿಂದ ಹೊರಹಾಕಿದ್ದೇನೆ ಅಂತ ಪರಮಾತ್ಮ ಅಂದಾಗ ಈಶನಿಂದಾಜ್ಞೆಯ ಪಡೆದನಂತಾಸನ ಸಿತದ್ವೀಪ ಮೋಕ್ಷ ದಿವಾಸವಾಗಿ ವಿಮುಕ್ತ ದುಃಖರು ಸಂಚರಿಸುತ್ತಿಗರು. ಪ್ರಕೃತಿಯ ಬಂಧನವಿಲ್ಲದಂತೆ ದುಃಖರಹಿತವಾದ ಸುಖವನ್ನು ಅನುಭವಿಸ್ತಾ ಸಂಚಾರವನ್ನು ಮಾಡ್ತಾ ಇರ್ತಾರೆ. ಎಷ್ಟು ವಿಚಾರಗಳನ್ನು ಒಂದು ಪದ್ಯದಲ್ಲಿ ಜಗನ್ನಾಥದಾಸರು ನಿರೂಪಣೆಯನ್ನು ಮಾಡ್ತಾ ಇದ್ದಾರೆ. ಮತ್ತೆ ಬ್ರಹ್ಮದೇವರಿಗೆ ಲಿಂಗದೇಹ ಅದು ಹೇಗಿರುತ್ತೆ ಅಂತೆಲ್ಲ ಹಿಂದೆಲ್ಲ ಹೇಳಿದ್ರು, ಶುದ್ಧ ಸತ್ವಾತ್ಮಕ ಶರೀರ ಅಂತ ಹೇಳಿ. ಅದರ ವಿವರಣೆಯನ್ನ ಇಲ್ಲಿ ಬಹಳ ಚೆನ್ನಾಗಿ ಮಾಡ್ತಾ ಇದ್ದಾರೆ 41ನೇ ಪದ್ಯದಲ್ಲಿ. ಸತ್ವ ಸತ್ವ ಮಹಾಸುಸೂಕ್ಷ್ಮವು ಸತ್ವ ಸತ್ವಾತ್ಮಕ ಕಳೇವರ ಸತ್ಯಲೋಕಾಧಿಪನಿಗೆ ಅತ್ಯಲ್ಪವೆರಡು ಗುಣ ಮುಕ್ತಿಯೋಗ್ಯವಿದಲ್ಲ ಜಾಂಡೋತ್ಪತ್ತಿ ಕಾರಣವಲ್ಲ ಹರಿಪ್ರೀತ್ಯರ್ಥವಾಗಿ ಜಗದ ವ್ಯಾಪಾರಗಳ ಮಾಡುವನು.
ಸತ್ವ ಸತ್ವ ಮಹಾಸತ್ವ ಸೂಕ್ಷ್ಮ ಸತ್ವ ಶರೀರ ಸತ್ಯಲೋಕಾಧಿಪತಿಯಾಗಿರ್ತಕ್ಕಂತಹ ಬ್ರಹ್ಮದೇವರಿಗೆ ರಜೋಗುಣ ತಮೋಗುಣಗಳೆರಡೂ ಕೂಡ ಶರೀರದಲ್ಲಿ ಬರೀ ಅತ್ಯಲ್ಪವಾಗಿರುತ್ತೆ. ಅತ್ಯಂತ ಅಲ್ಪವಾಗಿರ್ತಕ್ಕಂಥ ಕೆಲವರು ಸಾರು ಮಾಡ್ಕೊಂಡಿರ್ತಾರೆ. ವ್ರತ ಬ್ಯಾಡ್ರಿ, ಇವಾಗ ಹೇಳೋದು ಬೇಡ ಅಂತೀರಾ, ಇರ್ಲಿ ಪರವಾಗಿಲ್ಲ, ಆಗೋಯ್ತೀನಿ ಸ್ವಲ್ಪ ದಿವಸಕ್ಕೆ ವ್ರತ ಮುಗಿಯುತ್ತೆ. ಕೆಲವರು ಸಾರ ಮಾಡಿಸ್ಕೊಳ್ತಾರೆ, ಸಾರಲ್ಲಿ ಖಾರ ಇರೋದೇ ಇಲ್ಲ, ತಮೋಗುಣ. ಅದರಂತೆ ರಜೋಗುಣ ಹುಳಿ ಅದು ಕಡಿಮೆ ಇರುತ್ತೆ. ಸಾತ್ವಿಕ ಭಾಗ ಬೆಲ್ಲ ಬಹಳ ಹಾಕಿರ್ತಾರೆ, ಬೆಲ್ಲ ತುಂಬಾ ಹಾಕಿ ಖಾರದ ಪುಡಿ ಕಡಿಮೆ ಹಾಕಿ, ಖಾರ ಕಡಿಮೆ, ಹುಳಿಯೂ ಕಡಿಮೆ, ಉಪ್ಪು ಕಡಿಮೆ. ಅದರಂತೆ ಮಹಾಸಾತ್ವಿಕ ಹಾಗಿದ್ದಂತೆ ಅದಕ್ಕೆ ಸತ್ಯಲೋಕಾಧಿಪ ನೆನಪಾಗಿ ಅತ್ಯಲ್ಪ ಎರಡು ಗುಣ. ಸತ್ಯಲೋಕಾಧಿಪತಿ ಎಂಬತಕ್ಕಂಥವನಿಗೆ ಅತ್ಯಲ್ಪ ಎರಡು ಗುಣ ಯಾರ್ದು? ರಾಜಸ ಗುಣ, ತಾಮಸ ಗುಣ ಅತ್ಯಂತ ಅಲ್ಪವಾಗಿರುತ್ತೆ. ಈ ಸತ್ವ, ಸತ್ವ ಸತ್ವ, ಸೂಕ್ಷ್ಮ ತತ್ವ ಇದರಿಂದಲೇ ಪರಮಾತ್ಮ ಮೋಕ್ಷಕ್ಕೆ, ಅದು ಬ್ರಹ್ಮಾಂಡದ ಸೃಷ್ಟಿಯನ್ನ ಮೋಕ್ಷದಲ್ಲಿ ಇದೇ ಇರುತ್ತಾ ಅಂದ್ರೆ ಅಲ್ಲ ಅಂತಾರೆ. ಮುಕ್ತಿಯೋಗ್ಯವಿದಲ್ಲ, ಅಜಾಂಡೋತ್ಪತ್ತಿ ಕಾರಣವಲ್ಲ. ಪದಚ್ಛೇದ, ಮುಕ್ತಿಯೋಗ್ಯವು ಇದು ಅಲ್ಲ, ಅಜಾಂಡೋತ್ಪತ್ತಿ, ಅಜ ಅಂಡ ಉತ್ಪತ್ತಿ ಕಾರಣವಲ್ಲ. ಹರಿಪ್ರೀತ್ಯರ್ಥವಾಗಿ ಜಗದ ವ್ಯಾಪಾರಗಳ ಮಾಡುವನು ಯಾರು? ಸತ್ಯಲೋಕಾಧಿಪತಿ ಬ್ರಹ್ಮದೇವರು ಜಗತ್ತಿನ ವ್ಯಾಪಾರವನ್ನ ಬ್ರಹ್ಮ ಪದವಿಯಲ್ಲಿ ಕೂತಾಗ ಕೇವಲ ಭಗವತ್ ಪ್ರೀತ್ಯರ್ಥವಾಗಿ ಸಕಲ ಕೆಲಸಗಳನ್ನು ಮಾಡ್ತಾರೆ. ಭಗವಂತನ ಪ್ರೀತಿ ಇಲ್ಲದೆ ಅವರಿಗೆ ಮತ್ತೊಂದು ಕೆಲಸವೇ ಇಲ್ಲ. ಸತ್ವ ಸತ್ವ ಮಹಾಸತ್ವ ಸೂಕ್ಷ್ಮ ಶರೀರ, ಸೂಕ್ಷ್ಮ ಸತ್ವ ಶರೀರವುಳ್ಳಂತಹ ಸತ್ಯಲೋಕಾಧಿಪತಿ ಅಂತ ಎನಿಸಿರ್ತಕ್ಕಂಥ ಬ್ರಹ್ಮದೇವರಿಗೆ ರಜೋಗುಣ ತಮೋಗುಣ ಎರಡೂ ಕೂಡ ಶರೀರದಲ್ಲಿ ಬರೀ ಅತ್ಯಲ್ಪವಾಗಿರುತ್ತೆ. ಈ ಶರೀರ ಏನಿವಾಗ ಬ್ರಹ್ಮದೇವರ ಶರೀರ ಐತಲ್ಲ, ಇದರಿಂದ ಅವರು ಮೋಕ್ಷಕ್ಕೆ ಹೋಗ್ಲಿಕ್ಕೆ ಆಗೋದಿಲ್ಲ. ಸಂಸಾರದಲ್ಲೂ ಕೂಡ ಸೃಷ್ಟಿಯಲ್ಲೂ ಕೂಡ ಬ್ರಹ್ಮಾಂಡದ ಉತ್ಪತ್ತಿಗೆ ಈ ಸತ್ವಸತ್ವ ಉತ್ಪತ್ತಿಗೂ ಸಾಕಾಗಲ್ಲ, ಆಗೋದಿಲ್ಲ. ಆದರೂ ಹರಿಯ ಪ್ರೀತ್ಯರ್ಥವಾಗಿ ಈ ಶರೀರದಿಂದ ಬ್ರಹ್ಮ ಎಲ್ಲರಿಗಿಂತ ಹೆಚ್ಚು ಜಗದ್ ವ್ಯಾಪಾರಗಳನ್ನ ಮಾಡ್ತಾರೆ. ಇದೇನ್ ಜಗನ್ನಾಥದಾಸರು ಸತ್ವ ಸತ್ವ ಮಹಾಸತ್ವ ಸೂಕ್ಷ್ಮತತ್ವ ಅಂತೆಲ್ಲ ಹೇಳಿದ್ದಾರಲ್ಲ, ಅಂದ್ರೆ ವ್ಯಾಖ್ಯಾನಕಾರ ಬಹಳ ಚೆನ್ನಾಗಿ ಹೇಳ್ತಾರೆ. ಇಷ್ಟೇ ಬೇಲೆ ಅರ್ಥ ಆಗ್ಬಿಡುತ್ತೆ. ಒಳಗಿನ ಅರ್ಥ ಏನಪ್ಪಾ ಅಂದ್ರೆ ಸತ್ವ ಸತ್ವ ಮಹಾಸತ್ವ ಸೂಕ್ಷ್ಮ ಸತ್ವ ಎಂಬತಕ್ಕಂಥದ್ರಲ್ಲಿ ಸತ್ವರು ಎಂದರೆ ಸಾತ್ವಿಕರು. ಯಾರು? ಇಂದ್ರಾದಿ ದೇವತೆಗಳು. ಅವರಿಗಿಂತ ಹೆಚ್ಚು ಸಾತ್ವಿಕರು ಶೇಷರುದ್ರ ಗರುಡರು. ಸತ್ವ ಸತ್ವರು, ಸತ್ವ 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 ಯಾರಪ್ಪ ಅಂದ್ರೆ ಇಂದ್ರಾದಿ ದೇವತೆಗಳು. ಅವರಿಗಿಂತ ಸತ್ವ ಸತ್ವ ಗರುಡ ಶೇಷ ರುದ್ರಾದಿಗಳು. ಅವರಿಗಿಂತಲೂ ಹೆಚ್ಚು ಸಾತ್ವಿಕರು ಅಂದ್ರೆ ಸತ್ವ ಸತ್ವ ಮಹಾಸತ್ವರು ಮಹಾಭಾರತಿ ಸರಸ್ವತಿಯರು. ಅವರಿಗಿಂತ ಹೆಚ್ಚು ಸೂಕ್ಷ್ಮವಾದ ಸತ್ವಗುಣವುಳ್ಳ ಬ್ರಹ್ಮವಾಯುದೇವರು ಸತ್ವ ಸತ್ವ ಮಹಾಸತ್ವ ಸೂಕ್ಷ್ಮ ಸತ್ವರು ಬ್ರಹ್ಮದೇವರು. ಇಷ್ಟು ಜಗನ್ನಾಥದಾಸರ ಅಂತರ್ ಅರ್ಥ ಅವ್ರದ್ದು. ಅವ್ರು ಇಷ್ಟಿಟ್ಕೊಂಡು ಅದನ್ನು ಹೇಳ್ತಾರೆ. ಸತ್ವಸತ್ವ ಮಹಾಸುಸೂಕ್ಷ್ಮವು ಸತ್ವಸತ್ವಾತ್ಮಕ ಕಳೆಯವರ ಅಂದ್ರೆ ಸತ್ವಸತ್ವ ಮಹಾಸತ್ವ ಸೂಕ್ಷ್ಮ ಸತ್ವರು ಬ್ರಹ್ಮದೇವರು. ಮಿಕ್ಕಾದವರಂತಂದ್ರೆ ಸತ್ವರು ಅಂದ್ರೆ ಸಾತ್ವಿಕರು. ಯಾರಪ್ಪ ಅಂದ್ರೆ ಇಂದ್ರಾದಿ ದೇವತೆಗಳು. ಅವರಿಗಿಂತ ಹೆಚ್ಚು ಸಾತ್ವಿಕರು ಗರುಡಶೇಷ ರುದ್ರಾದಿಗಳು ಸತ್ವ ಸತ್ವರು. ಅವರಿಗಿಂತ ಹೆಚ್ಚು ಸಾತ್ವಿಕರು ಸತ್ವ ಸತ್ವ ಮಹಾಸತ್ವರು ಮಹಾಭಾರತೀಯರು, ಭಾರತೀ ಶೇಷದೇವರು, ಭಾರತೀ ಸರಸ್ವತಿಯರು. ಭಾರತೀ ಸರಸ್ವತಿಯರಿಗಿಂತ ಹೆಚ್ಚು ಸೂಕ್ಷ್ಮ ಸತ್ವಗುಣವುಳ್ಳ ಬ್ರಹ್ಮವಾಯುಗಳು ಸತ್ವ ಸತ್ವ ಮಹಾಸತ್ವ ಸೂಕ್ಷ್ಮ ಸತ್ವರು ಅಂತ. ಮಹಾ ಸತ್ವ ಸೂಕ್ಷ್ಮ ಸತ್ವ ಅಂತ ಬ್ರಹ್ಮದೇವರನ್ನ ಮಹಾ ಮತ್ತು ಸುಸೂಕ್ಷ್ಮ ಸುಸೂಕ್ಷ್ಮ ಅಂತ ಕ್ರಮವಾಗಿ ಬ್ರಹ್ಮದೇವರ ಬಗ್ಗೆ ಹೇಳಿದ್ದಾರೆ. ಬಹಳ ಚೆನ್ನಾಗಿ ವಿಚಾರವನ್ನು ಮಾಡಬೇಕಿಲ್ಲಿ. ಸೂಕ್ಷ್ಮ ಸತ್ವ ಎಂಬತಕ್ಕಂತಹ ಶಬ್ದದಿಂದ ಬ್ರಹ್ಮದೇವರಿಗೆ ಬರ್ತಕ್ಕಂತಹ ತತ್ವಜ್ಞಾನ ಸ್ಥೂಲವಾದ ಸತ್ವದಿಂದ ಬಂದದ್ದಲ್ಲ, ಪ್ರಕೃತಿಯ ಗುಣ ಅಲ್ವಾ ಸತ್ವ. ಸಾತ್ವಿಕ ರಾಜಸ ತಾಮಸ ಪ್ರಕೃತಿಯಿಂದ ಸಸರ್ಜ ಭಗವಾನಾದೌ ತ್ರೀಂಗುಣಾನ್ ಪ್ರಕೃತಿ ಪರಹ ಅಂತ ಪ್ರಕೃತಿಯಿಂದ ಬಂದ ಗುಣಗಳು ಸತ್ವ ರಾಜಸ ತಾಮಸ. ಈ ಸೂಕ್ಷ್ಮ ಸತ್ವ ಏನಿದೆಯಲ್ಲ ಅದು ಬ್ರಹ್ಮದೇವರಿಗೆ ಇದು ತತ್ವಜ್ಞಾನಕ್ಕೆ ಇದು ಕಾರಣವಾದದ್ದಲ್ಲ, ಅದರಿಂದ ಬಂದದ್ದಲ್ಲ, ಸೂಕ್ಷ್ಮವಾದ ಸತ್ವದಿಂದ ಬಂದಿರುತ್ತೆ. ಅಂದರೆ ಅದರಿಂದ ಸೂಚಿತವಾಗತ್ತೆ. ಏನದು ಅಂದ್ರೆ ಅದನ್ನ Bhagavata ತಾತ್ಪರ್ಯ ಏಕಾದಶ ಸ್ಕಂದದಲ್ಲಿ 25ನೇ ಅಧ್ಯಾಯದ 25ನೇ ಶ್ಲೋಕಕ್ಕೆ ಆಚಾರ್ಯ ವ್ಯಾಖ್ಯಾನವನ್ನು ಮಾಡುವಾಗ ಈ ಪದ್ಧತಿಯನ್ನು ಹೇಳ್ತಾರೆ. ಏನು ಅಂತಂದ್ರೆ, ಯಥಾ ಶಾಸ್ತ್ರೋಕ್ತ ವಿಜ್ಞಾನಂ ಕೇವಲಂ ಜ್ಞಾನಮುಚ್ಯತೆ ಸ್ವದೃಷ್ಟ ಶಾಸ್ತ್ರಾನುಕೂಲ್ಯಾದ ಅದೃಷ್ಟಾನಾಂಚ ಭಕ್ತಿತಃ ಗುಣಾನಂತು ಹರೋ ಭಾವಂ ವಿನಿಶ್ಚಯಿತ್ಯೈತದಾಶ್ರಯಾತ್ ಯಥಾ ಶಾಸ್ತ್ರಾನುಸಂಧಾನಂ ಜ್ಞಾನಂತು ಹರಿಸಂಶ್ರಯಂ ಅಂತ ಈ ತಾತ್ಪರ್ಯದ ವಾಕ್ಯವನ್ನು ನಾವು ತಿಳಿಯಬೇಕು. ನೋಡ್ರಿ ಎಷ್ಟು ಸೂಕ್ಷ್ಮವಾಗಿದೆ, ನಿಧಾನ ಕೇಳ್ರಿ. ಶಾಸ್ತ್ರದಲ್ಲಿ ಸ್ಪಷ್ಟವಾಗಿ ಕಾಣಿಸ್ತಕ್ಕಂತಹ ಭಗವದ್ಗುಣಗಳನ್ನ ಶಾಸ್ತ್ರಾನುಸಾರವಾಗಿ ತಿಳಿದ್ರೆ ಅದು ಭಗವದ್ ವಿಷಯಕ ಸರಿಯಾದದ್ದು. ಆದರೂ ಶಾಸ್ತ್ರದಿಂದ ತಿಳಿದ ಗುಣಗಳ ಬಲದಿಂದ, ಶಾಸ್ತ್ರದಿಂದ ತಿಳಿದ ಭಗವಂತನ ಗುಣಗಳ ಬಲದಿಂದ ಹೆಚ್ಚಿನ ಪ್ರತಿಭೆ, ಇನ್ನೂ ಹೆಚ್ಚಿಗೆ ಜ್ಞಾನ ಆದಾಗ ಹೊಳೆದಾಗ ಅದು ತಾನು ಕೇಳಿರದೇ ಇದ್ದ ಬೇರೆ ಗುಣಗಳೂ ಕಂಡು ಬಂದರೆ ಆ ಗುಣಗಳನ್ನು ಭಗವಂತನಲ್ಲಿ ಅನುಸಂಧಾನ ಮಾಡಿದರೆ ಆ ಜ್ಞಾನಕ್ಕೆ ವಿಶೇಷವಾದ ಭಗವದ್ ವಿಷಯಕ್ಕೆ ಮೋಕ್ಷಕ್ಕೆ ಉತ್ತಮ ಸಾಧನ ಆಗತ್ತೆ. ನಾವು ಶಾಸ್ತ್ರದಲ್ಲಿ ಓದಿದ್ದನ್ನ, ಆ ಓದಿದ್ದನ್ನ ಭಗವಂತನ ಅನುಸಂಧಾನ ಮಾಡಿ ಇನ್ನೂ ಹೆಚ್ಚು ಭಗವಂತನ ಹೆಚ್ಚೆಚ್ಚು ಗುಣಗಳನ್ನು ತಿಳಿದು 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 ಅದರಂತೆ ಅದನ್ನು ಉಪಾಸನೆಯನ್ನು ಮಾಡ್ತಾ ಹೋದರೆ ಅದು ಮೋಕ್ಷಕ್ಕೆ ಉತ್ತಮ ಸಾಧನೆ ಆಗತ್ತೆ ಅಂತ ಬ್ರಹ್ಮದೇವರದ್ದು ಇಂತಹದ್ದೇ ಉತ್ತಮ ಜ್ಞಾನ. ತಾನು ಬ್ರಹ್ಮದೇವರು ಪ್ರತಿಭೆಯಿಂದ ಮೊದಲೇ ಕಂಡಿದ್ದ ಗುಣ ಬ್ರಹ್ಮದೇವರಿಗೆ ಸ್ವತಃ ಪ್ರತಿಭೆ. ಸ್ವತಃ ಪ್ರತಿಭೆಯಿಂದ ಬ್ರಹ್ಮದೇವರು ಗುಣಗಳನ್ನು ವೇದಗಳಲ್ಲಿ ಕಂಡು ಬರುತ್ತೆ. ಮೊದಲೇ ತಾವು ಕಂಡಿದ್ದ ಗುಣಗಳನ್ನು ವೇದದಲ್ಲಿ ನೋಡ್ತಾರೆ. ಅದಕ್ಕೆ ಬ್ರಹ್ಮದೇವರಿಗೆ ತುಂಬಾ ಸಂತೋಷ ಆಗತ್ತೆ. ಓಹೋ, ನಾನು ಸ್ವತಃ ಕಂಡದ್ದು ವೇದದಲ್ಲೂ ಕಾಣಿಸ್ತು ಅಂತ ಹೇಳಿ ಆ ಸಂತೋಷವಾಗತ್ತೆ. ಅದು ಬ್ರಹ್ಮದೇವರಲ್ಲಿ ಇದು ಸೂಕ್ಷ್ಮ ಸತ್ವಗುಣದ ಕಾರ್ಯ ಆಗತ್ತೆ ಅದು. ಆದ್ರಿಂದ ಆಚಾರ್ಯ ಸೂಕ್ಷ್ಮ ಸತ್ವ ಅಂತ ಹೇಳಿದ್ರಲ್ಲ, ಅದು ಬ್ರಹ್ಮಾಂಡೋತ್ಪತ್ತಿಗೆ ಕಾರಣವಾಗಲ್ಲ, ಮೋಕ್ಷಕ್ಕೂ ಕಾರಣವಾಗಲ್ಲ ಅಂತ ಹೇಳಿದ್ರಲ್ಲ, ಅದರ ಬಗ್ಗೆ ಹೇಳಬೇಕು ಅಂದ್ರೆ ಇಂತಹ ಸೂಕ್ಷ್ಮವಾದ ಸತ್ವ ಕೂಡ ಅಲ್ಪವಾದ ದುರ್ಬಲವಾದ ರಜಸ್ಸು ಮತ್ತು ತಮೋ ಗುಣಗಳಿಂದ ಮಿಶ್ರಿತವೇ ಆಗಿರುತ್ತೆ. ಆದ್ರಿಂದ ಶುದ್ಧವಾದ ಸತ್ವಮಯವಾದ ಮುಕ್ತಿಲೋಕದಲ್ಲಿ ಅದು ಸಲ್ಲೋದಿಲ್ಲ, ಅದರಿಂದ ಏನು ಪ್ರಯೋಜನವಾಗೋದಿಲ್ಲ. ಅದನ್ನ ಬಿಟ್ಟೇ ಬ್ರಹ್ಮದೇವರು ಮುಕ್ತನಾಗಬೇಕು. ಈ ಸಂಸಾರ ಜಗತ್ ಸೃಷ್ಟಿಯಾದಿಗಳಿಗೆ ಬ್ರಹ್ಮದೇವರಿಗೆ ಈ ಸೂಕ್ಷ್ಮ ತತ್ವ ಏನಾರು ಪ್ರಯೋಜನವಾಗತ್ತಾ ಅಂದ್ರೆ ಅದು ಕೂಡ ಸಮರ್ಥವಾಗೋದಿಲ್ಲ. ರಜಸ್ತಮೋ ಗುಣಗಳು ಅದರಲ್ಲಿ ತುಂಬಾ ದುರ್ಬಲವಾಗಿದ್ದರಿಂದ ತ್ರಿಗುಣಾತ್ಮಕ ಬ್ರಹ್ಮಾಂಡದ ಉತ್ಪತ್ತಿ ಕೂಡ ಅದು ಕಾರಣ ಆಗೋದಿಲ್ಲ. ಉದಾಹರಣೆ ಹೇಳಬೇಕು ಅಂದ್ರೆ ಶುದ್ಧವಾದ ಚಿನ್ನ ಅದು ಆಭರಣ ಮಾಡಲಿಕ್ಕೆ ಬರೋದಿಲ್ಲ, ಅದರೊಳಗಡೆ ಕಿಂಚಿತ್ ತಾಮ್ರ ಮಿಶ್ರ ಆಗ್ಲೇಬೇಕು. ಹಾಗಾಗಿ ಬ್ರಹ್ಮದೇವರು ಆ ಸೂಕ್ಷ್ಮ ತತ್ವ ಗುಣಶರೀರದಿಂದ ಎಲ್ಲರಿಗಿಂತ ಹೆಚ್ಚು ಹರಿಪ್ರೀತ್ಯರ್ಥವಾಗಿ ಜಗದ ಉದ್ಧಾರ ಕಾರ್ಯವನ್ನೇ ಬ್ರಹ್ಮದೇವರು ಮಾಡ್ತಾ ಇರ್ತಾರೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಆದರೆ ನ್ಯಾಯದೀಪಿಕಾದಲ್ಲಿ ಟೀಕಾಕೃತ್ಪಾದರು ಗುಣನಿಬಂಧನಮೇವ ತೇಷಾಂ ತಾರತಮ್ಯಂ, ಗುಣದಿಂದಲೇ ತಾರತಮ್ಯವನ್ನು ನಿರ್ಧರಿಸಬೇಕು ಅಂತ ಹೇಳಿದ್ದಾರೆ. ಮುಕ್ತಿಯಲ್ಲಿ ಗುಣ ಇಲ್ಲದೇ ಇದ್ರೂ ಕೂಡ, ತ್ರಿಗುಣಗಳಿಲ್ಲದೆ ಇದ್ರೂ ಕೂಡ ಗುಣತಾರತಮ್ಯದಿಂದ ಸಿದ್ಧವಾಗತಕ್ಕಂತಹ ಸುಖ ತಾರತಮ್ಯ ಇದ್ದೇ ಇರುತ್ತೆ ಎಂದಿದ್ದಾರೆ. ಆದ್ದರಿಂದ ಸಂಸಾರದಲ್ಲಿ ಅಧಿಕ ಸುಖ ಬ್ರಹ್ಮನಲ್ಲಿದ್ದು ಅಧಿಕ ಜಗದ್ವ್ಯಾಪಾರಕ್ಕೆ ಸೂಚಕವಾಗಿದೆ. ಹೀಗಾಗಿ ಹರಿಪ್ರೀತ್ಯರ್ಥವಾಗಿ ಜಗದ್ವ್ಯಾಪಾರಗಳನ್ನು ಮಾಡ್ತಾರೆ. ಅದಕ್ಕೆ ಜಗನ್ನಾಥದಾಸರು ಹರಿಪ್ರೀತ್ಯರ್ಥವಾಗಿ ಜಗದ ವ್ಯಾಪಾರಗಳ ಮಾಡುವನು ಅಂತ ಬ್ರಹ್ಮದೇವರ ಬಗ್ಗೆ ಎಷ್ಟು ತಿಳಿದರೂ ಸಾಲದು. ಪರಮಾದ್ಭುತವಾದ ಅನೇಕ ವಿಷಯಗಳನ್ನು ಜಗನ್ನಾಥದಾಸರು 11ನೇ ಪದ್ಯದಿಂದ ಆರಂಭ ಮಾಡಿಕೊಂಡು 41ನೇ ಪದ್ಯದ ತನಕ ನಿರೂಪಣೆ ಮಾಡಿದ್ದಾರೆ. ಹೀಗೆ ಜ್ಞಾನಯೋಗಿಗಳು, ವಿಜ್ಞಾನಯೋಗಿಗಳು, ತೃಣಜೀವರು ಇವರೆಲ್ಲರ ಬಗ್ಗೆ ಹೇಳಿಕೊಂಡು ಬಂದು ಜಗನ್ನಾಥದಾಸರು ಬ್ರಹ್ಮದೇವರ ಪರ್ಯಂತರವಾಗಿ ಬಂದು ಬಿಟ್ರು. ಬ್ರಹ್ಮದೇವರ ಪರ್ಯಂತರವಾಗಿ ಬಂದು ಈಗ ಮುಂದಿನ ಪದ್ಯದಲ್ಲಿ 42ನೇ ಪದ್ಯದಲ್ಲಿ ರುದ್ರದೇವರ ಸಾಧನೆಯನ್ನು ಹೇಳ್ತಾರೆ. ತುಂಬಾ ವಿಸ್ತಾರವಾಗಿದೆ. ಎರಡು ಪದ್ಯಗಳು ನಮಗೆ ಸಿಗತ್ತೆ ರುದ್ರದೇವರ ಸಾಧನೆಯ ಬಗ್ಗೆ. ಮೊದಲನೆಯ ಪದ್ಯ ಮಂಗಳಾಚರಣ ಸಂಧಿಯಲ್ಲಿ ಜಗನ್ನಾಥದಾಸರು ನಮಗೆ ಹೇಳಿದ್ದಾರೆ. ಕೃತ್ಯವಾಸನೆ ಹಿಂದೆ ನೀನಾಲ್ವತ್ತು ಕಲ್ಪ ಸಮೀರಣಲಿ ಶಿಷ್ಯತ್ವ ವಹಿಸಿ ಅಖಿಲಾಗಮಾರ್ಥಗಳೋದಿ ಜಲಧಿಯೊಳು 10 ಕಲ್ಪದಿ ತಪವಗೈದ ಆದಿತ್ಯರೊಳಗುತ್ತಮ ನೆನೆಸಿ ಪುರುಷೋತ್ತಮನ ಪರ್ಯಂಕ ಪದ ವೈದ್ಯರೆಯೋ ಮಹಾದೇವ ಅಂತ ಅಲ್ಲಿ ಹೇಳಿದ್ದಾರೆ. ಈಗ 42ನೇ ಪದ್ಯದಲ್ಲಿ ಪಾದನ್ಯೂನ ಪರ್ಯಂತ, ಪಾದನ್ಯೂನ ಶತಾಬ್ದ ಪರ್ಯಂತ ಅಂತ ಹೇಳಿದ್ದಾರೆ. ತುಂಬಾ ವಿಸ್ತಾರವಾಗಿದೆ. ಈಗಾಗಲೇ ಅರ್ಧ ಉಪನ್ಯಾಸದ ಸಮಯ ಆಯಿತು. ಪೂರ್ತಿ ಉಪನ್ಯಾಸವನ್ನು ರುದ್ರದೇವರ ಬಗ್ಗೆ ನಾಳೆ ಹೆಚ್ಚು ಬರೀ ರುದ್ರದೇವರ ಬಗ್ಗೆ ನಾಳೆ ಶ್ರವಣ ಮಾಡೋಣ. ಯಾಕೆಂದ್ರೆ ನ್ಯಾಯಸುಧಾದಲ್ಲಿ, ಅನುವ್ಯಾಖ್ಯಾನದಲ್ಲಿ, ಅನೇಕ ಕಡೆಗಳಲ್ಲಿ ಪ್ರಕಾಶ ಸಂಹಿತಾದಲ್ಲಿ ರುದ್ರದೇವರ ಬಗ್ಗೆ ಸಾಕಷ್ಟು ವಿಚಾರವನ್ನು ಹೇಳಿದ್ದಾರೆ. ಎರಡನ್ನೂ ಮಿಕ್ಸ್ ಮಾಡಿದರೆ ಇವತ್ತು ನಿಮಗೆ ಪೂರ್ತಿ ತಲೆಯಲ್ಲಿ ಉಳಿಯೋದಿಲ್ಲ ಅಂತ ಶ್ರಮ ಆಗತ್ತೆ ಅಂತ ನಾನು ಇದನ್ನ ನಾಳೆ ರುದ್ರದೇವರ ಬಗ್ಗೆ ಹೇಳಲಿಕ್ಕೆ ಪ್ರಯತ್ನವನ್ನು ಮಾಡ್ತೀನಿ. ಇವತ್ತಿನ ಉಪನ್ಯಾಸವನ್ನ ಪರಮಾತ್ಮನಲ್ಲಿ ಸಮರ್ಪಣೆ ಮಾಡ್ತಾ ಶ್ರೀಮದ್ ರಾಘವೇಂದ್ರ ತೀರ್ಥ ಗುರುವಂತರ್ಗತ ಭಾರತೀಯ ಮುಖ್ಯ ಪ್ರಾಣ ಅಂತರ್ಗತ ಸೀತಾಪತಿ ಶ್ರೀ ರಾಮಪ್ರಿಯತಾಂ ಶ್ರೀ ಕೃಷ್ಣಾರ್ಪಣ ಮಸ್ತು. ಹರೇ ನಮಃ. ಕಾಯೇನ ವಾಚ ಮನಸೇಂದ್ರಿಯರು ಬುದ್ಧ್ಯಾತ್ಮನ ವಾಂಶುತ ಸ್ವಭಾವಂ ಕರೋಮಿದ್ಯ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಹರಯೇ ನಮಃ.